Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲೂ ಕೂಡ ಒಂದು ಒಳ್ಳೆ ಒಂದು ಇನ್ಫಾರ್ಮೇಟಿವ್ ವಿಷಯನ ತಗೊಂಡು ಬಂದಿದ್ದೀನಿ. ಹಾಗೆ ನನಗಾಗಿರೋ ಎಕ್ಸ್ಪೀರಿಯನ್ಸ್, ಹಾಗೆ ನಾನು ಏನು ಪ್ರಾಬ್ಲಮ್ ಅನ್ನ ಫೇಸ್ ಮಾಡಿದೆ, ಹಾಗೆ ನಾನು ಇವಾಗ ಎಷ್ಟು ಕೇರ್ ಮಾಡಬೇಕು ಅಂತ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ. ಸೊ ನನಗೆ ಗೊತ್ತಿರೋ ವಿಷಯನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, ಏನಂತ ಹೇಳಿದ್ರೆ ಅದ್ರ ಬಗ್ಗೆ ಹೇಳ್ತೀನಿ. ನಾನು ಡೆಂಟಲ್ ಹಲ್ಲಿಗೆ ನಾನು ರೂಟ್ ಕೆನಲ್ ಮಾಡಿದ್ದೆ, ಅದ್ರ ಬಗ್ಗೆ ಎಷ್ಟು ಕಾಸ್ಟ್ ಆಯ್ತು, ಹಾಗೆ ಎಲ್ಲಿ ಮಾಡಿಸಿದೆ, ಹಾಗೆ ನನ್ನ ಎಕ್ಸ್ಪೀರಿಯನ್ಸ್ ಏನು ರೂಟ್ ಕೆನಲ್ ಬಗ್ಗೆ, ಅದ್ರ ಬಗ್ಗೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗೆ ನಾನು ಮಾಡಿಸಿದ್ದೆಲ್ಲಿ ಅಂತ ಕೂಡ ಹೇಳ್ತೀನಿ. ಮತ್ತೆ ಒಂದು ಹಲ್ಲು ರೂಟ್ ಕೆನಲ್ ಮಾಡಿಸ್ಬೇಕಂದ್ರೆ ನಿಮ್ಗೆ ತುಂಬಾನೇ ಖರ್ಚಾಗುತ್ತೆ. ಇಲ್ಲಿ ಎಷ್ಟಾಯ್ತು ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ ಕೊಡ್ತೀನಿ ನಿಮ್ಗೆ. ಒಂದ್ ನಾಲ್ಕು ಜನಕ್ಕಾದ್ರೂ ನನ್ನ ವಿಡಿಯೋಯಿಂದ ಹೆಲ್ಪ್ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನಂಗೆ ಏನೇ ಒಂದು ಹೊರಗಡೆ ಎಕ್ಸ್ಪೀರಿಯನ್ಸ್ ಆಗಿರ್ಲಿ, ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಬೇಕು. ಅದರಿಂದ ಒಂದ್ ನಾಲ್ಕು ಜನ ತಿಳ್ಕೊಂಡು ಹೋದ್ರೆ ನಂಗೆ ತುಂಬಾನೇ ಖುಷಿ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗ್ಬೋದು, ಇವತ್ತಿನ ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೊಂತೀನಿ. ನಿಮ್ಗೆ ಏನಾದ್ರೂ ವಿಡಿಯೋ ಇಷ್ಟ ಆಯ್ತು ಅಥವಾ ನನ್ನ ಇನ್ಫಾರ್ಮೇಶನ್ ನಿಮ್ಗೆ ಹೆಲ್ಪ್ಫುಲ್ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲಿಗೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಏನಾದ್ರೂ ಹೆಲ್ಪ್ಫುಲ್ ಆಯ್ತು ಅಂದ್ರೆ ಕಮೆಂಟ್ ಮೂಲಕ ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ತಿಳಿಸ್ಬೋದು. ಜಾಸ್ತಿ ಮಾತಾಡೋದು ಬೇಡ, ನಾನು ಸ್ಟಾರ್ಟ್ ಮಾಡ್ತೀನಿ. ನನ್ನ ಹಲ್ಲಿಗೆ ಏನು ಪ್ರಾಬ್ಲಮ್ ಆಗಿತ್ತು, ಸೊ ಹಾಗಾಗಿ ರೂಟ್ ಕೆನಾಲ್ಗೆ ಯಾಕೆ ಹೋದೆ ಅಂತ ಹೇಳ್ತೀನಿ. ಆ ನಂದು ಈ ಕಡೆದು ಇಲ್ಲಿ ಹಲ್ಲು ಒಂದು ಸ್ವಲ್ಪ ಕಪ್ಪಾಗಿ ಹೋಗಿತ್ತದು, ಕ್ಯಾವಿಟಿ ಆಗಿತ್ತು. ಆವಾಗ ನಾನು ಏನ್ ಮಾಡಿದೆ, ಒಂದ್ಸಲ ಸ್ವಲ್ಪ ದಿವಸ ನಾನು ಹಂಗೆ ಬಿಟ್ಟೆ, ಅದ್ರ ಅದ್ರ ಬಗ್ಗೆ ನಾನು ಅಷ್ಟು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ಆ ಮತ್ತೆಂತ ಮಾಡಿದೆ, ನಮ್ಮೂರಲ್ಲೇ ಒಂದು ಡಾಕ್ಟ್ರಿಗೆ ತೋರಿಸಿದೆ. ಅವರು ಸ್ವಲ್ಪ ಅದನ್ನ ಕ್ಲೀನ್ ಮಾಡಿಬಿಟ್ಟು ಆ ಹೇಳಿದ್ರು, ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟು ಬನ್ನಿ, ಆಮೇಲೆ ಈ ಹಲ್ಲನ್ನ ತೆಗೆದು ಬೇರೆ ಹಲ್ಲನ್ನ ಹಾಕೋಣ ಅಂತ ಅವ್ರು ಹೇಳಿದ್ರು ನನಗೆ. ಆಮೇಲೆ ನಾನು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ, ಅದನ್ನ ಹಂಗೆ ಬಿಟ್ಬಿಟ್ಟೆ. ಆಮೇಲೆ ನಾನು ಏನೇ ತಿಂದ್ರು ಸಹ ಅದ್ರಲ್ಲಿ ಹೋಗಿ ಸಿಕ್ಕಾಕೋಗ್ಬಿಡ್ತಿತ್ತು. ಆಮೇಲೆ ಒಂದೊಂದ್ಸಲ ಏನಾದ್ರೂ ಸ್ವೀಟ್ಸ್ ಎಲ್ಲ ಜಾಸ್ತಿ ತಿಂದಾಗ ಸ್ವಲ್ಪ ನೋವು ಬರ್ತಾ ಇತ್ತು. ತುಂಬಾ ಏನ್ ನಂಗೆ ಹಲ್ಲು ನೋವು ಬರ್ತಿರ್ಲಿಲ್ಲ, ಸ್ವಲ್ಪ ನೋವು ಬರ್ತಾ ಇತ್ತು. ಈ ಸಲ ನಾನು ಅನ್ಕೊಂಡೆ ಈ ಹಲ್ಲು ಅದು ಮತ್ತೆ ಕಪ್ಪಾಗಿತ್ತಲ್ಲ, ಅದು ಚೆನ್ನಾಗೂ ಕಾಣ್ತಾ ಇರ್ಲಿಲ್ಲ. ಅನ್ಕೊಂಡೆ ಡಾಕ್ಟ್ರಿಗೆ ಒಂದ್ಸಲ ಹೋಗಿ ತೋರ್ಸೋಣ. ನನ್ ಮನ್ಸಿಗೆ ಅನ್ಕೊಂಡೆ ಆ ಬ್ಲ್ಯಾಕ್ ಏನು ಕ್ಯಾವಿಟಿ ಆಗಿದೆ ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಪ್ಯಾಚ್ ಹಾಕ್ಬೋದು, ಅದಕ್ಕೊಂದು ಫಿಲ್ಲಿಂಗ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಅಲ್ಲಿ ನಾನು ಹೋದಾಗ ಅವರು ನನ್ನ ಹಲ್ಲನ್ನ ನೋಡ್ಬಿಟ್ಟು ಹೇಳಿದ್ರು, ಇದು ರೂಟಿಗೆ ಟಚ್ ಆಗಿದೆ, ಸೊ ರೂಟ್ ಕೆನಲೇ ಮಾಡ್ಬೇಕಂತ ಹೇಳಿದ್ರು. ನನಗೂ ಎಕ್ಸ್ಪೀರಿಯನ್ಸ್ ಇಲ್ಲ, ರೂಟ್ ಕೆನಲ್ ಅಂದ್ರೆ ಏನು ಅಂತಾನೂ ಗೊತ್ತಿಲ್ಲ.
ನಾನು ಮನ್ಸೊಳಗೆ ನನಗೆ ಹೆದರಿಕೆ ಆಗ್ತಾ ಇತ್ತು. ಆದ್ರೂ ಯಾಕಂದ್ರೆ ನಮ್ಮ ಹಲ್ಲು ಚೆನ್ನಾಗಿರ್ಬೇಕು, ಅದು ಚೆನ್ನಾಗಿ ಕಾಣಬೇಕು ಅಂದ್ರೆ ನಾವು ಯಾವ್ದಾದ್ರು ಡಿಸಿಷನ್ ತಗೊಳ್ಳೇಬೇಕು. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳಿದೆ, ಓಕೆ ರೂಟ್ ಕೆನಾಲ್ಗೆ. ಅವ್ರು ಹೇಳಿದ್ರು ನೀವು ಓಕೆ ಅಂತ ಹೇಳಿದ್ರೆ ಇವತ್ತಿಂದನೇ ನಾವು ಫಸ್ಟ್ ಸ್ಟೆಪ್ಸು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಓಕೆ ಅಂತ ಹೇಳಿದೆ. ಅವತ್ತೇನೆ ಫಸ್ಟ್ ಸ್ಟೆಪ್ಸ್ ಏನಿದೆ ಕ್ಲೀನಿಂಗ್ ಮಾಡೋದು ಅದನ್ನ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಒನ್ ಎಷ್ಟು ಒನ್ ಏಯ್ಟ್ ಡೇಸ ಒನ್ ವೀಕ್ ಏನಪ್ಪ ಟೈಮ್ ಕೊಟ್ಟಿದ್ರು. ಹಾಗೆ ಒಂದು ಅಲ್ಲಿ ಅಂದ್ರೆ ತುಂಬಾ ಜನ ಬರೋದ್ರಿಂದ ಅವರು ಒನ್ ವೀಕ್ ಆ ಥರ ನಮಗೆ ಅಪಾಯಿಂಟ್ಮೆಂಟ್ ಕೊಡ್ತಾ ಇರ್ತಾರೆ. ನಮಗೋಸ್ಕರ ಅವ್ರು ಒನ್ ಅವರ್ ಟೈಮ್ ತಗೊಳ್ತಾರೆ ಒಂದು ಒಂದು ಈ ರೂಟ್ ಕೆನಲ್ ಎಲ್ಲ ಮಾಡೋದಾದ್ರೆ. ನಾನು ಇಷ್ಟರವರೆಗೆ ರೂಟ್ ಕೆನಲ್ ಮಾಡಿದ್ರಲ್ಲಿ ನನಗೆ ಫೋರ್ ಸ್ಟೆಪ್ಸ್ ಆಗಿದೆ. ಈಗ ಇನ್ನು ನನ್ನ ಹಲ್ಲಿಗೆ ಕ್ಯಾಪ್ ಹಾಕಕ್ಕಿದೆ ಅಷ್ಟೇ ಬಾಕಿ ಇರೋದು. ಫೋರ್ ಸ್ಟೆಪ್ಸ್ ಆಗಿದೆ. ಫಸ್ಟು ಕ್ಲೀನ್ ಅಪ್ ಮಾಡ್ತಾರೆ, ಆಮೇಲೆ ರೂಟ್ ಎಲ್ಲ ಕ್ಲೀನ್ ಮಾಡ್ತಾರೆ, ಲಾಸ್ಟ್ ಸ್ಟೆಪ್ಸ್ ಅಲ್ಲಿ ಪರ್ಮನೆಂಟ್ ಫಿಲ್ಲಿಂಗ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಅದಕ್ಕೆ ಕ್ಯಾಪ್ ಒಂದು ಹಾಕ್ಸಕ್ಕೆ ಬಾಕಿ ಇದೆ. ಮತ್ತೆಲ್ಲ ಇದು ಮುಗ್ದಿದೆ. ನೀವು ಬೇರೆ ಕಡೆ ಕೇಳ್ಬೋದು ರೂಟ್ ಕೆನಲಿಗೆ ಎಷ್ಟಾಗುತ್ತೆ ಅಂತ ಕೇಳಿದ್ರೆ ಎಲ್ಲರೂ ಹೇಳೋದು ಫೈವ್ ತೌಸಂಡ್ ಆಯ್ತು, ಏಯ್ಟ್ ತೌಸಂಡ್ ಆಯ್ತು, ಇನ್ನೂ ಕಾಸ್ಟ್ಲಿ ಆಗುತ್ತೆ. ಒಂದೊಂದ್ ಕಡೆ ಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಇಲ್ಲಿ ಮಾಡಿಸಿದ್ದು ನನಗೆ ಎಷ್ಟಾಯ್ತು ಅಂತ ಹೇಳಿದ್ರೆ, ನಾನು ಮಾಡಿಸಿದ್ದು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಿಲ್ಲು ಬಿಲ್ಲು ಉಂಟು ನನ್ನ ಹತ್ರ, ಅದನ್ನ ನಾನು ತೋರಿಸ್ತೀನಿ. K S Hegde charitable test ಅಂತ ದೇರಳಕಟ್ಟೆ ಅಲ್ಲಿ ಕೂಡ ಉಂಟು, ಇದು ಡೆಂಟಲ್ ಕ್ಲಿನಿಕ್ ಅಂತ ಅಲ್ಲಿ ಕೂಡ ಉಂಟು. ಹಾಗೆ ನಾನು ಮಾಡಿಸಿರೋದು ದಬ್ಬೆಕಟ್ಟೆ ಅಂತ, ಕೋಟೇಶ್ವರದಿಂದ ಸ್ವಲ್ಪ ಒಳಗ್ ಬರ್ತದೆ. ಈ ಕುಂದಾಪುರ ಸೈಡ್ ಅವರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಆ ಎಲ್ಲಿ ಏನು ಅಂತ. ನಾನೊಂದು ಜಸ್ಟ್ ಊರಲ್ಲಿ ಹಲ್ ಕ್ಲೀನ್ ಮಾಡಿಸಿದಕ್ಕೆ ನಾನು ಫೈವ್ ಹಂಡ್ರೆಡ್ ಅವಾಗ ಟೆನ್ ಇಯರ್ಸ್ ಬ್ಯಾಕ್ ಅಷ್ಟು ಕೊಟ್ಟಿದ್ದೆ. ಓಕೆ, ಅಷ್ಟಾಗುತ್ತೆ, ಫೈವ್ ತೌಸಂಡ್ ಮೇಲೆಲ್ಲ ಆಗ್ತದೆ. ಇಲ್ಲಿ ನನಗೆ ಎಷ್ಟಾಯ್ತು ಅಂತ ಹೇಳಿದ್ರೆ ಒಂದು ರೂಟ್ ಕೆನಲಿಗೆ ನೋಡ್ತಾ ಇರ್ಬೋದು ನೋಡಿ. ಫಸ್ಟ್ ನಾನು ಟೂ ಟೆನ್ ಅನ್ನ ಪೇ ಮಾಡಿದ್ದೀನಿ, ಸೆಕೆಂಡ್ ನಾನು ಒನ್ ನೈಂಟಿ ರುಪೀಸನ್ನು ಪೇ ಮಾಡಿದ್ದೀನಿ, ಥರ್ಡ್ ಸ್ಟೆಪ್ಪಲ್ಲಿ ಟೂ ನೈಂಟಿ ರುಪೀಸನ್ನು ಪೇ ಮಾಡಿದ್ದೀನಿ, ಆಮೇಲೆ ಲಾಸ್ಟ್ ಸ್ಟೆಪ್ಪಲ್ಲಿ ಮತ್ತೆ ಒನ್ ನೈಂಟಿ ರುಪೀಸನ್ನು ಪೇ ಮಾಡಿದ್ದೀನಿ. ಇಷ್ಟಕ್ಕೆ ಎಷ್ಟಾಯಿತು ಅಂತ ಹೇಳ್ಬೋದು, ಒಂದು ಅಂದಾಜೊಂದು ಒಂದು ಏಯ್ಟ್ ಹಂಡ್ರೆಡ್ ಅಂತ ಇಟ್ಕೊಳ್ಳಿ. ನಾನು ಕರೆಕ್ಟಾಗಿ ಕೌಂಟ್ ಮಾಡಿಲ್ಲ, ಒಂದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಆಗಿರ್ಬೋದು ಇಷ್ಟು. ಇನ್ನು ಕ್ಯಾಪ್ ಹಾಕಿಸ್ಲಿಕ್ಕೆ ನನಗೆ ಸಿರಾಮಿಕ್ ಕ್ಯಾಪು ಮತ್ತೆ ಮೆಟಲ್ ಕ್ಯಾಪ್ ಇತ್ತು ಅವ್ರ ಹತ್ರ. ಸಿರಾಮಿಕ್ ಕ್ಯಾಪಿಗೆ ಏಯ್ಟ್ ಹಂಡ್ರೆಡ್ ಆಗುತ್ತೆ ಅಂತ ಹೇಳಿದ್ರು, ಮೆಟಲ್ ಕ್ಯಾಪ್ ಆದ್ರೆ ಅದಕ್ಕೆ ತ್ರೀ ಹಂಡ್ರೆಡ್ ಆಗುತ್ತೆ ಅಂತ ಹೇಳಿದ್ರು. ಸ್ವಲ್ಪ ಹಲ್ಲು ಎದುರುಗಡೆ ಇರೋದ್ರಿಂದ ಅದಕ್ಕೆ ನಾವು ಸಿರಾಮಿಕ್ ಕ್ಯಾಪ್ ಹಾಕೋದು ಒಳ್ಳೇದಂತ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ರು. ಸ್ವಲ್ಪ ಒಳಗಿಡ್ದಾದ್ರೆ ನೀವು ಮೆಟಲ್ ಕ್ಯಾಪ್ ಅನ್ನ ಹಾಕ್ಬೋದು, ತ್ರೀ ಹಂಡ್ರೆಡ್ ರುಪೀಸ್ ಅಲ್ಲಿ ನಿಮ್ಗೆ ಆಗ್ತದೆ ಅದು. ಹಾಗೆ ಸ್ಟಾರ್ಟಿಂಗ್ ಹೋದಾಗ ನಿಮ್ಗೆ ಈ ತರದೊಂದು ಟ್ವೆಂಟಿ ರುಪೀಸ್ ಒಂದು ಕಾರ್ಡ್ ಮಾಡ್ತಾರೆ.
ನಾನಿವಾಗ ಅಂದರೆ ನನಗೆ ಲಾಸ್ಟ್ ಸ್ಟೆಪ್ ಅವರು ಕ್ಯಾಪ್ ಹಾಕಿಸ್ಲಿಕ್ಕೆ ಇದು ಡೇಟ್ ತಗೊಂಡು ಹೋಗಬೇಕು, ನೀವು ಇದು ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ಬೇಕು ಅಂತ ಹೇಳಿದರು. ಯಾಕಂದರೆ ನಂಗೆ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಆಗಲ್ಲ, ನಂಗೆ ಅಲ್ಲೇ ಇದ್ದರೆ ಹೋಗಿ ಬರ್ಬೋದಾಗಿತ್ತು. ನಾನು ಇವಾಗೆಲ್ಲ ಮಂಗಳೂರಿಗೆ ಬಂದಾಗಿದೆಯಲ್ಲ, ಸೊ ಹಾಗಾಗಿ ನಾನು ಇಲ್ಲೇ ಮಾಡಿಸ್ಕೊಂತೀನಿ ಅಂತ ಹೇಳಿದೆ. ಎಲ್ಲಿ ಅಂದರೆ ದೇರಳಕಟ್ಟೆಯಲ್ಲಿ ಸೇಮ್ ಹಾಸ್ಪಿಟಲ್ ಇದೆ ಅವರದ್ದು. ಅಲ್ಲಿ ಯಾವ ಥರ ಇದೆ ಎಷ್ಟು ಅಂತ ನನಗೂ ಗೊತ್ತಿಲ್ಲ. ನಾನೀಗ ನೆಕ್ಸ್ಟ್ ಹೋದಾಗ ನಾನಲ್ಲಿ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ ಅದ್ರ ಬಗ್ಗೆ. ಇವಾಗ ಹೋಗೋಕ್ಕಿಂತ ಮುಂಚೆ ನನಗೆ ಅರ್ಧ ಬರ್ಧ ಗೊತ್ತಿದ್ದು ನಿಮಗೆ ಇನ್ಫಾರ್ಮೇಶನ್ ಅನ್ನು ಕೊಡೋಕ್ಕಾಗಲ್ಲ. ಅಂದರೆ ಬೇರೆ ಕಡೆ ಕಂಪೇರ್ ಕಂಪೇರ್ ಮಾಡಿದರೆ ಇಲ್ಲಿ ಸ್ವಲ್ಪ ಕಮ್ಮಿ ಇದೆ. ಅಂದರೆ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಕಾಲು ಪರ್ಸೆಂಟ್ ನೀವು ಅಮೌಂಟನ್ನು ಕಟ್ಟಬೇಕಾಗ್ತದೆ ಇಲ್ಲಿ. ಒಂದು ಒಂದೂವರೆ ಸಾವಿರ ರೂಪಾಯಲ್ಲಿ ನಿಮಗೆ ಆಲ್ಮೋಸ್ಟ್ ಇದೊಂದು ರೂಟ್ ಕೆನಾಲ್ ಸ್ಟೆಪ್ಸೇ ಮುಗ್ದಿರುತ್ತೆ. ಬೇರೆ ಕಡೆ ಆದರೆ ನಿಮ್ಗೆ ತುಂಬ ಕಾಸ್ಟನ್ನು ಪೇ ಮಾಡಬೇಕಾಗ್ತದೆ. ಹಾಗೆ ಇಲ್ಲಿ ಯಾರು ಫಸ್ಟು ನಮ್ಮದು ಡಾಕ್ಟ್ರು ಚೆಕಪ್ ಮಾಡ್ತಾರೆ, ಅಲ್ಲೇ ಪರ್ಮನೆಂಟ್ ಆಗಿರೋ ಡಾಕ್ಟ್ರು. ನಮ್ಮದು ಹಲ್ಲಿದು ಏನು ರೂಟ್ ಕೆನಾಲ್ ಸ್ಟೆಪ್ಸ್ ಇದೆ ಅದೆಲ್ಲ ಮಾಡೋದು ಸ್ಟೂಡೆಂಟ್ಗಳು. ಯಾರು ಡಾಕ್ಟ್ರ್ ಕಲಿಯಕ್ಕೆ ಬಂದ ಡೆಂಟಲಿ ಕಲೀಲಿ ಕಲೀಲಿಕ್ಕೆ ಬಂದಿದ್ದಾರೆ ಅವರು ನಮ್ಮ ಹಲ್ಲಿದು ಏನು ಇದೆ ಅದನ್ನೆಲ್ಲ ಮಾಡೋದು ಅವರಾಯ್ತಾ. ಫಸ್ಟು ನನಗೆ ಫಸ್ಟ್ ಸ್ಟೆಪ್ಸು ಮತ್ತು ಸೆಕೆಂಡ್ ಸ್ಟೆಪ್ಸು ಸಿಕ್ಕಿರೋದು ಸ್ಟೂಡೆಂಟ್ ಡಾಕ್ಟರ್ ಇದ್ರಲ್ಲ, ಅವ್ರು ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರು ಸ್ಟೂಡೆಂಟ್ ಅಂತಾನೆ ನಂಗೆ ಅನ್ನಿಸ್ತಾ ಇರಲಿಲ್ಲ, ತುಂಬ ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಥರ ಇದ್ರು. ಸೊ ತುಂಬ ಚೆನ್ನಾಗಿ ಸ್ವಲ್ಪ ನೋವಾದ್ರೂ ಕೇಳ್ಕೊಂಡು ಕೇಳ್ಕೊಂಡು ನೀಟಾಗಿ ಆರಾಮಾಗಿ ಮಾಡಿದ್ರು. ಥರ್ಡ್ ಸ್ಟೆಪ್ಸಲ್ಲಿ ಮಾಡಿರೋರು ಓಕೆ ಓಕೆ, ಫೋರ್ತ್ ಸ್ಟೆಪ್ಸಲ್ಲಿ ಮಾಡಿರೋರು ಓಕೆ ಗುಡ್ ಇದ್ರು. ಆದರೂ ತುಂಬ ಚೆನ್ನಾಗಿ ಕೇಳ್ಕೊಂಡು ನೋವಾಗುತ್ತಾ ಹಾಗೆ ಹೀಗೆ ಕೇಳ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಸ್ಟಾರ್ಟಿಂಗ್ ನಿಮಗೆ ಮಾಡಬೇಕಾದ್ರೆ ಕ್ಲೀನಪ್ ಮಾಡ್ತಾರಲ್ಲ, ಅವಾಗ ಮಾಡಬೇಕಾದ್ರೆ ತುಂಬ ಒಂದು ಪೇಯ್ನ್ ಆಗುತ್ತೆ ಅಂತ ಅವರು ಇಂಜೆಕ್ಷನ್ ಕೊಟ್ಬಿಟ್ಟು ಮಾಡ್ತಾರೆ. ಅವಾಗ ನಿಮ್ಗೆ ಏನು ಪೇಯ್ನ್ ಆಗಲ್ಲ. ಸೆಕೆಂಡ್ ಸ್ಟೆಪ್ಪು ಥರ್ಡ್ ಸ್ಟೆಪ್ಸಲ್ಲೆಲ್ಲ ಏನು ನಿಮಗೆ ರೂಟ್ ಆಗಲ್ಲ, ಏನೇನೋ ಮಾಡ್ತಾರಪ್ಪ ಅದೆಲ್ಲ ಹಾಕ್ಬಿಟ್ಟು ರೂಟ್ ಕ್ಲೀನ್ ಮಾಡ್ತಾರಲ್ಲ, ಅವಾಗ ಏನು ನೋವು ಆಗಲ್ಲ. ಅವಾಗೆಲ್ಲ ಏನು ಇಂಜೆಕ್ಷನ್ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಫಸ್ಟ್ ಸ್ಟೆಪ್ಸ್ ಆದಮೇಲೆ ಒಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ, ನಾವು ಏನು ಮತ್ತೆ ನೋವು ಬರದೇ ಇರೋ ಹಾಗೆ ಮತ್ತೆ ಏನು ಆಗದಿರೋ ಹಾಗೆ. ಅದನ್ನ ಮಾತ್ರ ನಾವು ಮೂರು ತ್ರೀ ಡೇಸ್ಗೆ ತಗೋಬೇಕು. ತ್ರೀ ಟೈಮ್ಸ್ ತಗೊಳ್ಳೋ ಟ್ಯಾಬ್ಲೆಟು ನೀಟಾಗಿ ಅದನ್ನು ತಗೊಂಡ್ರೆ ಏನು ನಿಮಗೆ ಪೇಯ್ನು ಪ್ರಾಬ್ಲಮ್ ಏನು ಬರಲ್ಲ. ನನಗಂತೂ ರೂಟ್ ಕೆನಲ್ ಮಾಡಿದಾಗ ಯಾವುದೇ ರೀತಿ ಪ್ರಾಬ್ಲಮ್ ಆಗಿರಲಿ ನೋವಾಗಿರಲಿ ಬರಲಿಲ್ಲ. ಇಷ್ಟು ತನಕನೂ ಆರಾಮಾಗಿ ಚೆನ್ನಾಗೇ ಆಗಿದೆ ಎಲ್ಲನೂ. ಫೋರ್ ಸ್ಟೆಪ್ಸ್ ಕೂಡ ನೀಟಾಗಿ ಆಗಿದೆ. ಮತ್ತೆ ಏನಂದರೆ ಒಟ್ಟೊಂದು ನಿಮ್ಗೊಂದು ತೌಸಂಡ್ ಫೈವ್ ಹಂಡ್ರೆಡಲ್ಲಿ ನೀವು ಒಂದು ರೂಟ್ ಕೆನಲನ್ನು ಮಾಡ್ಕೋಬೋದು. ಇಲ್ಲ ಜಸ್ಟ್ ಒಂಚೂರು ಕ್ಯಾವಿಟಿ ಆಗಿಬಿಟ್ಟಿದೆ, ಅದಕ್ಕೆ ನೀವು ಫಿಲ್ಲಿಂಗ್ ಮಾಡ್ಕೋಬೇಕಂದ್ರೆ ಅಲ್ಲಿ ಒಂದು forty rupees hundred one fifty ರುಪೀಸಲ್ಲೆಲ್ಲ ನಿಮ್ಮದು ಫಿಲ್ಲಿಂಗ್ ಎಲ್ಲ ಮುಗ್ದೋಗ್ಬಿಡುತ್ತೆ. ಬೇರೆ ಕಡೆ ಫೈವ್ ಹಂಡ್ರೆಡ್ ತೌಸಂಡ್ ರುಪೀಸ್ ಎಲ್ಲ ಕೊಡಬೇಕಾಗತ್ತೆ ನೀವು ಒಂದು ಫಿಲ್ಲಿಂಗಿಗೆನೆ. ಓಕೆ ಹೋಗ್ಬೋದು.
ಅಂದರೆ ಇಲ್ಲಿ ಕೂಡ ಮಂಗಳೂರಲ್ಲಿ ದೇರಳಕಟ್ಟೆಯಲ್ಲಿ ಕೂಡ ಉಂಟು, ಅಲ್ಲಿ ಕೂಡ ಇದೆ ಅಂತ ನಂಗೊಬ್ರು ಹೇಳಿದ್ರು. ಬಟ್ ನಾನು ನೆಕ್ಸ್ಟ್ ಈಗ ನಂದು ಕ್ಯಾಪ್ ಹಾಕ್ಸಕ್ಕೆ ಅಲ್ಲೇ ಹೋಗ್ತೀನಿ. ಅವಾಗ ನಾನು ಫುಲ್ ಆಗಿ ಡೀಟೇಲ್ ಅನ್ನ ತಿಳ್ಕೊಂಡು ಬಂದು ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ನಾನು ಮಾಡಿದ್ದು ದಬ್ಬೆಕಟ್ಟೆ ಅಂತ, ಕೋಟೇಶ್ವರದಿಂದ ಒಂದು ಟ್ವೆಂಟಿ ರುಪೀಸ್ ಬಸ್ ಚಾರ್ಜ್ ಆಗುತ್ತೆ ದಬ್ಬೆಕಟ್ಟೆ ಅಂತ. ಬಿದ್ಕಲ್ಕಟ್ಟೆ ರೂಟಲ್ಲಿ ಬರಬೇಕು. ಅಲ್ಲಿ ಮಾಡಿಸಿದ್ದು. ನಿಯರ್ ಬೈ ಕುಂದಾಪುರ, ಉಡುಪಿ ಇರೋರಿಗೆಲ್ಲ ಗೊತ್ತಿರ್ತದೆ. ಬೇಕಾದ್ರೆ ನೀವು ಗೂಗಲಲ್ಲಿ ಕೂಡ ಸರ್ಚ್ ಮಾಡಿಕೊಂಡು ಹೋಗ್ಬೋದು. ಬಟ್ ಅಲ್ಲಿ ಪ್ರೊಸೀಜರ್ ಏನಂದ್ರೆ, ನಿಮಗೆ ಬೇರೆ ಕಡೆ ನೀವು ಹಾಸ್ಪಿಟಲಿಗೆ ಹೋದ್ರೆ ಅಲ್ಲಿ ಏನ್ ಮಾಡ್ತಾರಂದ್ರೆ, ಆ ಒಂದು ಟೂ ಸ್ಟೆಪ್ಸ್ ತ್ರೀ ಸ್ಟೆಪ್ಸ್ ಅಲ್ಲೆಲ್ಲ ನಿಮ್ದು ಎಲ್ಲ ಸ್ಟೆಪ್ಸ್ ಮುಗ್ಬಿಟ್ಟು ಕ್ಯಾಪ್ ಕೂಡ ಹಾಕಿ ಕಳಿಸ್ತಾರೆ. ಇಲ್ಲಿ ಸ್ವಲ್ಪ ಜನ ಜಾಸ್ತಿ ಬರೋದ್ರಿಂದ ನಮಗೋಸ್ಕರ ಅವರು ಒನ್ ಅವರ್ ಟೈಮ್ ತಗೊಳ್ಳೋದ್ರಿಂದ ನಿಮ್ಗೊಂದು ಫೋರ್ ಸ್ಟೆಪ್ಸ್ ತಗೊಳ್ತಾರೆ. ಅವ್ರು ಟೈಮ್ ಕೊಟ್ಟಾಗ ನಾವು ಹೋಗ್ಬೇಕಾಗುತ್ತೆ. ಮತ್ತೇನಂದ್ರೆ ಸ ಫೋರ್ತ್ ಸ್ಟೆಪ್ಸ್ ಅಲ್ಲಿ ಅವರು ನಿಮ್ಗೆ ಕ್ಯಾಪ್ ಏನಿದೆ ಅದನ್ನ ಹಾಕ್ತಾರೆ. ರೂಟ್ ಕೆನಲ್ ಆದ್ರೆ ಕ್ಯಾಪ್ ಹಾಕ್ಲೇಬೇಕಾ ಅಂತ ನೀವು ಕೇಳೋದಾದ್ರೆ, ಆ, ಹಲ್ಲಿಗೆ ಒಂದು ಸಪೋರ್ಟಿವ್ ಆಗಿತ್ತು. ನೀವು ಈಗ ಗಟ್ಟಿ ಏನಾದ್ರು ತಿನ್ಬೇಕು ಅಂತ ಹೇಳಿದ್ರೆ ಒಂದು ಸಪೋರ್ಟ್ ಅಂದ್ರೆ ಅದಕ್ಕೊಂದು ಕ್ಯಾಪ್ ಬೇಕಾಗುತ್ತೆ. ಯಾಕಂದ್ರೆ ರೂಟ್ ಕೆನಲ್ ಆಗಿರೋದ್ರಿಂದ ಅದ್ರಲ್ಲಿ ತುಂಬಾ ಗಟ್ಟಿಯಾಗಿರೋದು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೆಲ್ಲ ತಿನ್ನಕ್ ಆಗಲ್ಲ. ಹಾಗಾಗಿ ಒಂದು ಕ್ಯಾಪ್ ಹಾಕಿಸ್ಕೊಂಡ್ರೆ ಬೆಟರ್ ಅಂತ. ಮತ್ತೆ ನಾನು ಹೇಳೋದಾದ್ರೆ, ಈಗ ಇಯರ್ಲಿ ಒನ್ಸ್ ನೀವು ಹಲ್ಲಿದು ಚೆಕಪ್ ಮಾಡ್ಕೊಳ್ಳೋದು ಬೆಟರ್. ಯಾಕಂದ್ರೆ ಅದನ್ನ ಹಾಗೆ ಬಿಟ್ಕೊಂಡ್ರೆ ಅದು ರೂಟಿಗೆ ಹೋಗಿ ಇನ್ನೇನೋ ಪ್ರಾಬ್ಲಮ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ನೀವು ಜಸ್ಟ್ ಒಂಚೂರು ಕ್ಯಾವಿಟಿ ಅಂತ ಅಂದಾಗ ಹೋಗಿ ಅದನ್ನ ಫಿಲ್ಲಿಂಗ್ ಮಾಡಿಸ್ಕೊಬಿಡಿ. ಅವಾಗ ನಿಮ್ಗೆ ರೂಟ್ ಕೆನಲಿಗೆ ಹೋಗೋ ಅವಶ್ಯಕತೆನೇ ಇರಲ್ಲ. ಇಯರ್ಲಿ ಒನ್ಸ್ ನಿಮ್ ಹಲ್ಲೇನಾದ್ರೂ ತೊಂದರೆ ಆಗಿದೆ ಚೆಕಪ್ ಮಾಡ್ಕೊಳ್ಳಿ. ಅದಕ್ಕೇನ್ ತುಂಬಾ ಅಮೌಂಟ್ ಎಲ್ಲ ಏನ್ ಖರ್ಚಾಗಲ್ಲ. ಸೊ ಇದಾಗಿತ್ತು ನನ್ನ ಎಕ್ಸ್ಪೀರಿಯನ್ಸು. ಇಷ್ಟು ದಿವಸ ನಾನು ಹಲ್ಲಿನ ಬಗ್ಗೆ ಅಷ್ಟೆಲ್ಲ ತಲೆನೇ ಕೆಡ್ಸ್ಕೊಂತಿರ್ಲಿಲ್ಲ. ಇವಾಗ ನಾನು ತುಂಬಾ ಕೇರ್ ಮಾಡ್ತೀನಿ. ಚೂರ್ ಏನಾದ್ರೂ ಎಂತಾರೋ ಆಯ್ತಂದ್ರೆ ಹೋಗಿ ಅದನ್ನ ಆ, ಏನು ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಬರ್ತೀನಿ. ಇನ್ಮೇಲಾದ್ರೂ ಅಷ್ಟೇ, ನನ್ನ ಮಗಳಿಗಾದ್ರೂ ಅಷ್ಟೇ, ತುಂಬಾ ಇಯರ್ಲಿ ಅವಳಿಗೆಲ್ಲ ಹಲ್ ಬಂದ್ಮೇಲೆ ಒಂದು ಫುಲ್ಲಾಗಿ ಇಯರ್ಲಿ ಒನ್ಸ್ ಚೆಕಪ್ ಮಾಡಿಸ್ಕೊಳ್ತಾ ಇರ್ತೀನಿ. ಯಾಕಂದ್ರೆ ನಮ್ಗಾದ್ರೆ ಹೇಳುವವರು ಇರ್ಲಿಲ್ಲ, ಬಟ್ ಈಗ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ಹಾಗಾಗಿ ನನ್ನ ಮಗಳನ್ನು ಕೂಡ ಇಯರ್ಲಿ ಒನ್ಸ್ ಚೆನ್ನಾಗಿ ಟೀತ್ ಎಲ್ಲ ಚೆನ್ನಾಗಿದ್ಯಾ, ಯಾವ ಕಂಡೀಷನ್ ಅಲ್ಲಿ ಇದೆ, ಸೊ ಹಾಗೆ ಚೆಕಪ್ ಮಾಡ್ಕೊಳ್ಳೋದು ಬೆಟರ್ ಅನ್ನೋದು ನನ್ನ ಅಭಿಪ್ರಾಯ. ಯಾವುದೇ ವಿಷಯ ಆದ್ರೂ ಅಷ್ಟೇ, ಸಣ್ಣದಿರುವಾಗಲೇ ನಾವು ಅದನ್ನ ತೋರಿಸ್ಕೊಂಡ್ಬಿಟ್ರೆ ಅದು ದೊಡ್ಡದಾಗಿ ನಮಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಲ್ಲ. ಮತ್ತೆ ನಾವು ಅದಕ್ಕೆ ತುಂಬಾ ಹಣ ಕೂಡ ಪೇ ಮಾಡಬೇಕಾಗುತ್ತೆ. ಯಾರಾದ್ರೂ ಹೇಳಿರೋ ವಿಷಯದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ದಬ್ಬೆಕಟ್ಟೆ ಯಾವುದು Justice K S Hegde charitable hospital, ಇದು ಡೆಂಟಲ್ ಕ್ಲಿನಿಕ್ಕು. ಸೊ ಇಲ್ಲಿ ನೀವು ಹೋಗ್ಬೋದು, ಯಾರಾದರೂ ಕುಂದಾಪುರ, ಉಡುಪಿ ಇಲ್ಲೋರು ಹೋಗ್ಬೋದು. ಮಂಗಳೂರಲ್ಲಿರೋರು ಇಲ್ಲೇ ದೇರಳಕಟ್ಟೆಯಲ್ಲೇ ಉಂಟು ನೋಡಿ, ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ನಿಮಗೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಕೂಡ ಕಮ್ಮಿ ಇದೆ. ಅಂಕಲ್ ಕೂಡ ಹೇಳಿದ್ರು ಯಾವತ್ತಂದ್ರೆ, ಯಾರು ಅಂದ್ರೆ ಪ್ರಿಯಾ ಸಿಸ್ಟರ್ ಮಾವ ಅವರು ಅಲ್ಲೇ ಅಲ್ಲ, ಆ ಕಡೆ ಬರುತ್ತಲ್ಲ ಅವ್ರ ಮನೆ. ಇವಾಗ ಅವ್ರೊಂದ್ಸಲ ಹೇಳಿದ್ರು ಹಲ್ಲು ಕಿತ್ತಿಸ್ಕೊ ಬಂದೆ, ನಾನು ಫ್ರೀಯಾಗಿ ಕಿತ್ತಿಸ್ಕೊ ಬಂದೆ ಅಂತ ಹೇಳಿದ್ರು. ಬಟ್ ನನ್ಗಲ್ಲಿ ಹೋಗ್ಲಿಲ್ಲ. ಅದ್ರ ಬಗ್ಗೆ ತಿಳ್ಕೊಂಡು ನಾನು ನಿಮ್ಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಅಲ್ಲಿ ಯಾವ ತರ ಇದೆ ಅಂತ ಹೇಳಿ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ಇನ್ಫಾರ್ಮೇಶನ್ ಜೊತೆ ಆ, ನಿಮ್ಮ ಮುಂದೆ ಬರ್ತೀನಿ. ಹಾಗೆ ಮಧ್ಯದಲ್ಲಿ ವ್ಲಾಗ್ ಕೂಡ ಮಾಡ್ತೀನಿ. ಕಂಟೆಂಟ್ ಇಲ್ದಿರೋ ವಿಡಿಯೋಗಳು ನನಗೆ ಮಾಡೋಕ್ಕಷ್ಟು ಇಷ್ಟ ಆಗಲ್ಲ, ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಹಾಗೆ ಯೂಟ್ಯೂಬ್ ಮಾಡೋದು ಯಾಕಂದ್ರೆ ನಾವು ಏನಾದರೂ ಸ್ವಲ್ಪ ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳಿ. ಕೆಲವೊಂದು ಇನ್ಫಾರ್ಮೇಟಿವ್ ವಿಡಿಯೋ ಮಾಡಿದಾಗ ಕೆಲವೊಬ್ಬರಿಗೆ ಅದ್ರ ವಿಷಯ ಗೊತ್ತಾದಾಗ ಅವರಿಗೂ ಇಷ್ಟ ಆಗುತ್ತೆ ನಮ್ಮ ವಿಡಿಯೋ. ಹಾಗೆ ನಾವು ಸ್ವಲ್ಪ ಅರ್ನಿಂಗ್ಸ್ ಮಾಡೋಕ್ಕಾಗುತ್ತೆ, ಯಾಕಂದ್ರೆ ದುಡಿಯೋದು ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಂತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.